ಈ ಪ್ರವಾಹಕ್ಕೆ ಸಿಕ್ಕಾಕೊಂಡಿದ್ದ ವ್ಯಕ್ತಿಯೊಬ್ಬ ಗ್ರೇಟ್ ಬಚಾವಾಗಿದ್ದಾನೆ. ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾ ಇದ್ದ ವ್ಯಕ್ತಿಯನ್ನ ಯುವಕನೊಬ್ಬ ರಕ್ಷಣೆ ಮಾಡಿದ್ದಾನೆ. ಭೀಮಾ ನದಿ ಪ್ರವಾಹಕ್ಕೆ ಸಿಕ್ಕಾಕೊಂಡಿದ್ದ ವ್ಯಕ್ತಿ ಬಚಾವಾಗಿದ್ದೇ ಅಚ್ಚರಿ. ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ದ ವ್ಯಕ್ತಿಯನ್ನ ರಕ್ಷಣೆ ಮಾಡಿದ್ದಾನೆ ಯುವಕ. ಯಾದಗಿರಿ ಹೊರಭಾಗದ ಭೀಮಾ ನದಿ ತೀರದಲ್ಲಿ ನಡೆದಂತ ಘಟನೆ ಇದು. ನನ್ನನ್ನ ರಕ್ಷಿಸಿ ಅಂತ ನದಿಯಲ್ಲಿ ಅಂಗಲಾಚ್ತಾ ಇದ್ದ ವ್ಯಕ್ತಿ ಈ ವೇಳೆ ನದಿಗೆ ಧುಮುಕಿ ವ್ಯಕ್ತಿಯನ್ನ ಯುವಕನೊಬ್ಬ ರಕ್ಷಣೆ ಮಾಡಿದ್ದಾನೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ನದಿಯ ಪ್ರವಾಹದಲ್ಲಿ ವ್ಯಕ್ತಿಯೊಬ್ಬ ಕೊಚ್ಕೊಂಡು ಹೋಗ್ತಾ ಇದ್ದ. ಹೇಗಾದ್ರೂ ನನ್ನ ಬಚಾವ್ ಮಾಡಿ ಅಂತ ಆತ ಅಲ್ಲಿಂದಲೇ ಕೂಗ್ಕೊಳ್ತಾ ಇದ್ದ. ಯುವಕನೊಬ್ಬ ಇದನ್ನ ನೋಡಿ ನೀರಿಗೆ ಹಾರಿ ಆತನನ್ನ ರಕ್ಷಣೆ ಮಾಡಿದ್ದಾನೆ. ನದಿಯ ಪ್ರವಾಹಕ್ಕೆ ಸಿಲುಕಿ ಕೊಚ್ಕೊಂಡು ಹೋಗ್ತಾ ಇದ್ದಂತಹ ವ್ಯಕ್ತಿಯೊಬ್ಬನನ್ನ ರಕ್ಷಣೆ ಮಾಡಿರುವಂತಹ ವಿಡಿಯೋ ಇದು. ಭೀಮಾ ನದಿಯ ಪ್ರವಾಹಕ್ಕೆ ಅನೇಕ ಅನಾಹುತಗಳಾಗ್ತಾ ಇದೆ. ಜನ ಕಂಗಾಲಾಗಿದ್ದಾರೆ, ರೈತರು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ, ಮನೆಗಳು ಕುಸಿದು ಹೋಗಿದೆ, ರಸ್ತೆಗಳು ಜಲಾವೃತ ಆಗಿದೆ, ಸೇತುವೆಗಳೇ ಮುಳುಗಡೆ ಆಗಿದೆ, ಗ್ರಾಮಕ್ಕೆ ಗ್ರಾಮವೇ ಜಲಾವೃತವಾಗಿದೆ.
ಇದು Asianet news network ಪ್ರಸ್ತುತಿ.